ಬೆಳಗಾವಿಯಲ್ಲಿ ನೇಣು ಬಿಗಿದುಕೊಂಡ ಸ್ಥಿತಿಯಲ್ಲಿ ಆತ್ಮಹತ್ಯೆಗೆ ಶರಣಾದ ವಿವಾಹಿತ ಮಹಿಳೆ. ಮಗಳದ್ದು ಆತ್ಮಹತ್ಯೆಯಲ್ಲ, ಗಂಡನ ಮನೆಯವರೇ ಕೊಲೆ ಮಾಡಿದ್ದಾರೆಂದು ಮಹಿಳೆ ಕುಟುಂಬಸ್ಥರ ಆರೋಪ. ಬೆಳಗಾವಿ ತಾಲೂಕಿನ ಕಲಕಾಂಬ ಗ್ರಾಮದ ಶೀತಲ್ ನಾಯಕ್ 30 ವರ್ಷದ ಈಕೆ ಮೃತ ವಿವಾಹಿತೆ. ಬೆಳಗ್ಗೆ 6 ಗಂಟೆಗೆ ಫೋನ್ ಮಾಡಿದಾಗ ನಾನು ಆರಾಮಾಗಿ ಇದ್ದೇನೆ ಎಂದು ಹೇಳಿದ್ದಳಂತೆ ಮೃತ ಶೀತಲ್. ಬಳಿಕ ಶೀತಲ್ ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ಗಂಡನ ಮನೆಯವರಿಂದ ಮಾಹಿತಿ ಸಿಕ್ಕಿದೆ. ಬೆಳಗಾವಿ ನಗರದ ಖಾಸಗಿ ಆಸ್ಪತ್ರೆಗೆ ಮೃತದೇಹ ಬಿಟ್ಟು ನಾಪತ್ತೆಯಾಗಿರೋ ಗಂಡನ ಮನೆಯವರು. ಹೀಗಾಗಿ ಗಂಡನ ಮನೆಯವರೇ ಹೊಡೆದು ಸಹೋದರಿಯನ್ನ ಕೊಲೆ ಮಾಡಿದ್ದಾರೆ. ಸಹೋದರಿ ಕೊಲೆಯಲ್ಲಿ ನಮಗೆ ಸಂಶಯವಿದೆ, ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವಾಗಬೇಕು ಎಂದು ವಿವಾಹಿತೆ ಸಹೋದರ ತಿಳಿಸಿದ್ದಾರೆ. ಬೆಳಗಾವಿಯ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಏನ್ ಮತ್ತ ಅವ್ರ ಎಲ್ಲಾರು ಬಿಟ್ಟು ಹೋಗಿದಾರಂದ್ರ ಎಲ್ಲಾರ ಬಡದ್ಕೊಂಡಾರ ಆಮಲ್ರಿ. ಮತ್ತ ಬಿಟ್ಟು ಯಾಕೆ ಹೋಗಿರ್ರಿ? ಅವ್ರು ನಿಂದಿರ್ಬೇಕಿತ್ಲ, ಅವ್ರ ಏನು ಮಾಡಿಲ್ಲ ಅಂದ್ರ ಅಲ್ಲಿ ಅಡ್ಮಿಷನ್ ಮಾಡಿ ನಿಂದಿರ್ಬೇಕಿತ್ರಲ್ಲ ಅವ್ರು. ಯಾಕೆ ಹಂಗ ಹೋದ್ರಿ? ಒಬ್ಬಾಕಿನ ಯಾಕೆ ಹೋದ್ರು ಹೋದ್ರಿ ಅವ್ರ? ಅವ್ರ ಏನ್ರ ಮಾಡಿರ್ಬೋದ ಅನ್ನೋ ಅನುಮಾನ ರೀ ನಮಗ.
ನೇನು ಫೋನ್ ಮಾಡಿದ್ರೇನ್ರಿ ನಿಮ್ಮ ತಂಗಿ ನಿಮ್ಗೆ?
ನಿನ್ನೆ ನನಗ್ ಫೋನ್ ಮಾಡಿದಾಳ್ರಿ, 6 ಗಂಟೆಗೆ ನಾನ ಫೋನ್ ಹಚ್ಚಿದೇನ್ರಿ. ಆರಾಮದೇನಕ್ಕ, ನನಗೇನಿಲ್ಲ ಯವ್ವ, ನನ್ನ ಮಕ್ಕಳು ಆರಾಮದಾವು ಅಂದಾಳ್ರಿ. ಮತ್ತ ಆರಾಮಿದ್ದಾಕ ಹೆಂಗ ಹೋಗಿ ಕಾಸ ಸೊ ಇವ್ರಲ್ಲಿ ಹಾಕೋತಾಳ್ರಿ.
ಗಂಡ ಗಿಂಡ ಯಾರು ಬಂದಿಲ್ಲನ್ರಿ? ಗಂಡ
ಗಂಡ ಬಂದಿಲ್ಲರಿ, ಎಲ್ಲಿ ಹೋಗಿದಾನೆ ಆಮಲ್ರಿ ಅವ,
ಏನು ಎದ್ರ ಸಂಬಂಧ ಜಗಾಡದಾರ? ಏನೋ ವಿಷಯ ಐತೇನ್ರಿ ಏನಾದ್ರು?
ನಮಗೇನು ಗೊತ್ತಿಲ್ರಿ. ಒಟ್ಟು ಕಿರುಕುಳ ಮಾನಸಿಕವಾಗಿ ಒಟ್ಟು ಹಿಂಸೆ ಆಗ್ತಿತ್ರಿ ಆಗಾಗ ಆಗಾಗ ರೀ.
ನಿಮ್ಮ ಊಟಕ್ಕೆ ಹೇಳ್ತೀರೇನ್ರಿ ಅವರು?
ಹೇಳ್ತೀಳ್ರಿ ಹಿಂಗ ಆಗಾಯ್ತು ಹಂಗ ಆಗಾಯ್ತು ಅಂತ ಹೇಳಿ. ಏನೋ ಅನುಮಾನದಿಂದ ಒಟ್ಟು ಇದನ್ನ ಆಗ್ತಿತ್ರಿ. ಏನಾಗೋದಿಲ್ಲವ, ನೀ ಅನುಮಾನ ಪಡಬೇಡ ಅಂದೂರಿ. ಶಾಂತ ನಿನ್ನ ಮಕ್ಕಳ ಮುಖ ನೋಡ್ಕೊಂಡ್ ಇರಂದೂರಿ ನಾವ್ರಿ.
ಎಷ್ಟು ಮಂದಿ ಮಕ್ಕಳ?
2 ಮಕ್ಕಳದಾವ್ರಿ.
ಈಗೇನು ಅವರ ಮಾಡ್ರಂತ್ರಿ?
ನಮಗರ ಈಗ ಅನುಮಾನ ಅದ ಬರಾತೈತ್ರಿ.
ಹೆಸರೇನ್ರ ಅವ್ರದ? ಹುಡುಗಿದ ಹುಡುಗ ಗಂಡಂದ?
ಹುಡುಗಿ ಹೆಸರು ಶೀತಲ್ ರೀ, ಗಂಡನ ಹೆಸರು ರಾಜು ರೀ.
ನೀವು ನ್ಯಾಯ ಸಿಗ್ಬೇಕಂತೀರಿ?
ಹಾಂ, ನ್ಯಾಯ ಸಿಗ್ಬೇಕ್ರಿ ನಮಗ್ರಿ.
ಆ ಸಾವಿಗೆ ನ್ಯಾಯ ಸಿಗಬೇಕು, ಕರೆಕ್ಟ್ ತನಿಖೆ ಆಗ್ಬೇಕಂತ.
ಹಾಂ, ಸಾವಿಗೆ ಕರೆಕ್ಟ್ ನ್ಯಾಯ ಸಿಗ್ಬೇಕ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಇರವ್ವ ರೀ.
ಏನಿದೆ ಇವತ್ತು ನಿಮ್ಮ ಗ್ರಾಮದ ಒಂದು ಯುವತಿ ಒಂದು ಅನುಮಾನಾಸ್ಪದ ಸಾವಾಗಿದೆ, ಏನು ಹೇಳಿ ಇಷ್ಟಪಡ್ತೀರಿ?
ನಿನ್ನೆ 6-7 ಗಂಟೆಗೆ ಅವ್ರು ಫೋನ್ ಮಾಡ್ಕೊಂಡು ಆರಾಮದಾನೆ ಅಂತ ಹೇಳ್ಯಾರ ರೀ. ಮತ್ತು 9:30 ಅಂದ್ರೆ ಡೆತ್ ಆಗ್ಯಾಳ ಅಂತ ಫೋನ್ ಮಾಡ್ಯಾರ ರೀ. ಮನೆಯವ್ರು ಎಲ್ಲರೂ ಅದಾರ, ಅವ್ರ ಮನ್ಯಾಗ ಎಲ್ಲರೂ ಇದ್ದರು. ಎಲ್ಲರೂ ಇದ್ದಾಗ ಹಿಂಗೆ ಇದಾಗೈತಿ ರೀ ಅದು.
ಏನು ಸಂಶಯ ಆಗುತ್ತೆ ನಮ್ಮ ಮನೆಯವ್ರಿಗೇನ?
ಅವರೇ ಮಾಡ್ಯಾರ ರೀ, ಮನ್ಯಾನವ್ರು ಅವರೇ ಎಲ್ಲರೂ ಮಾಡ್ಯಾರ ರೀ.
ಯಾರ್ಯಾರು ಇದ್ರ ಮನ್ಯಾಗ?
ಅವ್ರ ಮನ್ಯಾಗ ಅವ್ರ ಅತ್ತೆ ಮಾವ ರೀ, ಗಂಡ, ಅವ್ರ ಅಣ್ಣ ರೀ. ಅವ್ರ ಅಣ್ಣ ಅವರು ಅಣ್ಣನ ಹೆಂಡತಿ.
ಹಾಂ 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 ಇದ್ದೀರ.
ಹಾಂ ರೀ.
ಒಟ್ಟು ಸರಿಯಾದ ತನಿಖೆ ಆಗ್ಬೇಕಂತೀರಿ ನೀವು?
ಸರಿಯಾದ ತನಿಖೆ ಆಗ್ಬೇಕು ರೀ.
ಮತ್ತು ಈಗೇನು?
ಅವ್ರೇನು ಮೊದಲು ಫೋನ್ ಅದು ಹಚ್ಚಿದ್ರೇನು ಹಿಂಗೆ ಕಿರುಕುಳ ಕೊಡತ್ತಾರೋ ಹಂಗೆ ಹಿಂಗೆ ಅಂತ ಏನು?
ತ್ರಾಸ ಮಾಡ್ತಾ ಅಂತ ಏನು ಹೇಳ್ತಾರೆ?
ಮ್ಯಾಲೆ ಮೇಲೆ ತ್ರಾಸು ಕೊಟ್ಕೊತ ಇದ್ರು ಅವ್ರು.
ಹಾಂ
ಒಂದು 2-3 ಸಲ ಹೋಗಿ ಅವ್ರ ಬುದ್ಧಿನೂ ಹೇಳಿತ್ತು ರೀ.
ಹಾಂ.
ಬುದ್ಧಿ ಹೇಳಿತ್ತು, ಅವ್ರೇನು ಕೇಳಲಿಲ್ಲ ರೀ.
ಈಗೇನು ಗಂಡ ಅಪ್ಸ್ಕೊಂಡಿದ್ದಾನೆ ರೀ?
ಈಗೇನು ನಿನ್ನ
ಅವ್ರು
ಗಂಡ ಬಂದಿಲ್ಲ ಇಲ್ಲಿ, ಎಲ್ಲಿ ಹೋಗ್ಯಾನ?
ಗಂಡ ಏನು?
ಯಾರೂ ಬಂದಿಲ್ಲ ರೀ. ನಿನ್ನೆ ಆದಂದ ಯಾರೂ ಬಂದಿಲ್ಲ ರೀ ಇಲ್ಲಿ.
ಹೌದು. ಒಟ್ಟು ನಿಮ್ಗೆ ಅನುಮಾನ ಅವರೇ ಇದು ಮಾಡಿದ್ದಾರೆ.
ಅವರೇ ಮಾಡ್ಯಾರ ರೀ.
ಏನು ಆರೋಗ್ಯವಾಗಿ ಅದು ಹಂಗೇನು ಇರಾಕಲ್ಲ ಆಕೆ ಮನೆ ಹೆಣ್ಮಗಳು.
ಆರಾಮಿದ್ರು. 6-7 ಗಂಟೆಗೆ ಕಾಲ್ ಮಾಡ್ಕ್ಯಂಡು ಆರಾಮ್ ನಕ್ಕೊಂದು ಮಾತಾಡ್ಯಾರ ರೀ.
ಹಾಂ.
ಹಾಂ ರೀ.
ಒಟ್ಟು ಸಂಶಯ ಐತೆ ಅಂತೀರ?
ಹಾಂ ರೀ.
ಒಟ್ಟು ನಿಮ್ಗೆ ಇವ್ರಿಗೆ ನ್ಯಾಯ ಸಿಗ್ಬೇಕು ಈಗ.
ನ್ಯಾಯ ಸಿಗ್ಬೇಕು ರೀ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ವಿಠ್ಠಲ್ ಅಂಕಲ್ಗೆ ರೀ.